ಹಾಯ್, ಎಲ್ಲರಿಗೂ ನಮಸ್ಕಾರ. ಏನಪ್ಪ ಇವತ್ತು ವಿಶೇಷವಾಗಿ ಎಲ್ಲಿ ಕರ್ಕೊ ಹೋಗ್ತಿದ್ಯಾ ಅಂತಂದ್ರ, ಹೊಸದಾಗಿ ಪ್ರತಿಷ್ಠಾಪನೆ ಆದಂತಹ ಸ್ವಾಮಿ ಕೊರಗ ದೈವಾಲಯ ಕರ್ಕೊ ಹೋಗ್ತಾ ಇದೀನಿ. ಎಲ್ಲಿ ಬರೋದು ಸ್ವಾಮಿ ಕೊರಗ ದೈವಾಲಯ? ಹೊಸದಾಗಿ ಈಗ ಹೊಸದಾಗಿ ನಿರ್ಮಾಣ ಆಗ್ತಂತ ಎಲ್ಲಿ ಬರೋದಂದ್ರ, ಆ ಹದಿನಾರು ಗ್ರಾಮ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆಯಲ್ಲಿ ಬರ್ತದೆ. ಬಸ್ ನಂಬರ್ ಬಂದು ಟೂ not five. ನೀವು ಸಿಟಿಯಿಂದ ಬರ್ತೀರಾ ಅಂತಂದ್ರೆ ಆ, ಊಟಿ ರೋಡ್ ಜೆ ಎಸ್ ಇಂದ A P M C signal, ಇಲ್ಲ ಎಚ್ ಡಿ ಕೋಟೆಯಿಂದ ಬರ್ತೀರಾ ಅಂದ್ರೆ ರಿಂಗ್ ರೋಡ್ ಮೂಲಕ ಎ ಪಿ ಸಿಗ್ನಲ್ ಹತ್ರ ಬಂದು ಇದು ಹೋಗ್ಬೇಕಾಗ್ತದೆ. ಎಸ್, ಬನ್ನಿ ಹೋಗೋಣ.
A P M C ಸಿಗ್ನಲಿಂದ ಸ್ಟ್ರೈಟಾಗಿ ಬಂದರೆ, ಉತ್ನಳ್ಳಿ ರೋಡಲ್ಲಿ ಬಂದರೆ ಹೋಗುವಂಥ ರೋಡ್ ಇದೆ. ಅದೇ ಹದಿನಾರು ಹೋಗುವಂಥ ಗ್ರಾಮ. ನಾವು ಇಲ್ಲಿ ಡಿವಿಯೇಷನ್ ತಗೋಬೇಕಾಯ್ತದೆ, ಸ್ಟ್ರೈಟಾಗಿ ಹೋಗಂಗಿಲ್ಲ.
ನಾವೀಗ ಹದಿನಾರು ಗ್ರಾಮದಲ್ಲಿದ್ದೀವಿ. ಹದಿನಾರು ಗ್ರಾಮದಲ್ಲಿ ಸ್ವಾಮಿ ಕೊರಗಜ್ಜ ದೈವಾಲಯದಲ್ಲಿ ಇದ್ದೀವಿ ನಾವು. ಓಕೆ, ಬನ್ನಿ ನೋಡೋಣ.
ಎಲ್ಲರಿಗೂ ನಮಸ್ಕಾರಗಳು. ಸ್ವಾಮಿ ಕೊರಗಜ್ಜ ದೇವಸ್ಥಾನ ಹದಿನಾರು ಗ್ರಾಮದಲ್ಲಿ ಒಂದು ಅಜ್ಜನ ಒಂದು ಕ್ಷೇತ್ರವನ್ನು ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಹಿಂದೆ ಇದ್ದಂತಹ ದಟ್ಟಗಳ್ಳಿ ಕೇರಗಳ್ಳಿ ಗ್ರಾಮದಿಂದ ಇಲ್ಲಿಗೆ ಸ್ಥಳಾಂತರಿಸಲಾಗಿದೆ. ಅಲ್ಲಿ ರಾಜಕಾಲುವೆ ಬಂದಿರತಕ್ಕಂತಹ ಸಂದರ್ಭದಲ್ಲಿ ಅಲ್ಲಿಂದ ಇಲ್ಲಿಗೆ ಸ್ಥಳಾಂತರ ಮಾಡಿದ್ದೇವೆ. ಸಾರ್ವಜನಿಕ ಭಕ್ತಾದಿಗಳು ಎಲ್ಲರೂ ಕೂಡ ಪ್ರತಿದಿನ ಬೆಳಿಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೂ ಕೂಡ ಅಜ್ಜನ ಒಂದು ದರ್ಶನ ವ್ಯವಸ್ಥೆ ಇರುತ್ತದೆ ಹಾಗೂ ಪೂಜೆ ವ್ಯವಸ್ಥೆ ಇರುತ್ತದೆ. ಬಸ್ನಲ್ಲಿ ಬರ್ತಕ್ಕಂಥ ಆ, ಭಕ್ತಾದಿಗಳು ಬಸ್ ನಂಬರ್ ಇನ್ನೂರ ಐದು ಸುತ್ತೂರು ಬಸ್ ಮುಖಾಂತರ ಹದಿನಾರು ಗ್ರಾಮಕ್ಕೆ ಬರ್ಬೋದು, ಕೊರಗಜ್ಜನ ದರ್ಶನಕ್ಕೆ ಬರ್ಬೋದು ಇಲ್ಲಿ. ಅದಾದ್ಮೇಲೆ ಆ, ಗಾಡಿ ವೆಹಿಕಲ್ ಮುಖಾಂತರ ಬರುವಂತ ಭಕ್ತಾದಿಗಳು, ವಾಹನ ಮುಖಾಂತರ ಬರುವಂತ ಭಕ್ತಾದಿಗಳು A P M C market ಸಂಚಾರದ ಮುಖಾಂತರ, ರಸ್ತೆ ಮುಖಾಂತರ ಹೊಸುಂಡಿ ಸರ್ಕಲ್ ಅಂತ ಇದೆ. ಆ ಹೊಸುಂಡಿ ಸರ್ಕಲ್ ಇಂದ ಬಲಭಾಗದಲ್ಲಿ ಆ, ತಿರುವು ಮಾಡಿ ಸೀದಾ ಇಲ್ಲಿಗೆ ಮೈಸೂರಿನ ಒಂದು ಹದಿನಾರು ಗ್ರಾಮದ ಕೊರಗಜ್ಜ ಕ್ಷೇತ್ರಕ್ಕೆ ಬರ್ಬೋದು. ಪ್ರತಿ ಸಂಕ್ರಮಣಕ್ಕೆ ವಿಶೇಷ ಪೂಜೆ ಇರುತ್ತದೆ ಹಾಗೂ ಮತ್ತೆ ಅಗೆಲ ಸೇವೆ ಇರುತ್ತದೆ. ಅಮಾವಾಸ್ಯೆ, ಹುಣ್ಣಿಮೆ ಎಂದಿನಂತೆ ಪ್ರತಿದಿನ ಅಜ್ಜನ ಒಂದು ವಿಶೇಷ ಪೂಜೆಗಳು ಪ್ರತಿದಿನ ಇರುತ್ತದೆ. ಸಾರ್ವಜನಿಕ ಭಕ್ತಾದಿಗಳು ತಮ್ಮ ಒಂದು ಅಜ್ಜನ ಒಂದು ದರ್ಶನಕ್ಕೆ ಮತ್ತೆ ದರ್ಶನ ಮಾ- ನಿ- ಪಡೆಯಲು ಈ ಮನೆಗೆ ಬರ್ಬೋದು.
ಸ್ವಾಮಿ ಕೊರಗಜ್ಜ ದೈವಾಲಯ ಹೊಸದಾಗಿ ಎಲ್ಲಿ ನಿರ್ಮಾಣವಾಗಿದೆ ಅಂತ ನೋಡಿದೀರಾ, ಬಸ್ ರೂಟ್ ಯಾವುದು ಎಲ್ಲ ಗೊತ್ತಾಗಿದೆ. ಈ ತರ ಒಳ್ಳೆ ಮಾಹಿತಿಗಳು ಸಿಗ್ತಾ ಹೋಗ್ತಿರುತ್ತೆ ನಿಮ್ಗೆ. ಬೇಗ ಸಬ್ಸ್ಕ್ರೈಬ್ ಆಗಿ. ಓಕೆ, ಬಾಯ್.